ಹೀಗೆ ಅವರು ಬಹಳ ಹಿಂದೆ, ಅಂದರೆ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದಿನ ಕತೆ, ಮೈಸೂರಲ್ಲಿದ್ದಂಥವರು ಅವರು ಆಗಿನ್ನೂ ಬಿ ಕಾಮ್ ಮುಗಿಸಿದ್ರು. ಕೆಲಸ ಹುಡುಕೊಂಡು ಅನೇಕ ಕಂಪನಿಗಳಿಗೆ ಸಂದರ್ಶನಕ್ಕೆ ಹೋಗ್ತಾಯಿದ್ರು, ಅಂದರೆ ಇಂಟರ್ವ್ಯೂಗಳಿಗೆ ಹೋಗ್ತಾಯಿದ್ರು. ಏನೋ ಗೊತ್ತಿಲ್ಲ, ಎಲ್ಲಿ ಹೋದರೂ ಕೆಲಸ ಸಿಗ್ತಾ ಇಲ್ಲ. ತುಂಬ ಕಂಪನಿಗಳಿಗೆ ಸಂದರ್ಶನಕ್ಕೆ ಹೋಗಿ ಬಂದಿದ್ದರು, ಎಲ್ಲೂ ಕೂಡ ಕೆಲಸ ಇಲ್ಲ, ದುಡ್ಡು ಬೇರೆ ಇಲ್ಲ ಜೇಬಲ್ಲಿ. ಇಂಟರ್ವ್ಯೂಗೆ ಹೋಗ್ತೀನಿ ಅಂತ ಅಪ್ಪನ ಬಳಿ ದುಡ್ಡು ಕೇಳಿ ಕೇಳಿ ಸಾಕಾಗೋಗಿತ್ತು. ಹತ್ತಾರು ಇಂಟರ್ವ್ಯೂ ಆಗಿತ್ತು, ದುಡ್ಡು ಮಾತ್ರ ಖಾಲಿ ಆಯಿತು. ಎಲ್ಲ ಕಡೆ ಇಂಟರ್ವ್ಯೂ ಚೆನ್ನಾಗಿ ಮಾಡಿದರು, ಆದರೆ ಯಾಕೋ ಕೆಲಸ ಸಿಕ್ಕಿರಲಿಲ್ಲ. ಬಹಳ ಬೇಸರ ಆಗಿತ್ತು. ಹಾಗೆ ಒಂದು ದಿನ ಯಾವುದೋ ಒಂದು ಕಂಪನಿಗೆ ಇಂಟರ್ವ್ಯೂಗೆ ಹೋಗಬೇಕಿತ್ತು, ಸಂದರ್ಶನಕ್ಕೆ ಹೋಗಬೇಕಿತ್ತು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಹಣೆಗೆ ವಿಭೂತಿ ಇಕ್ಕೊಂಡು, ಗಂಧಾಕ್ಷತೆಗಳನ್ನು ಇಕ್ಕೊಂಡು, ತಿಂಡಿ ಮಾಡಿ, ಜೇಬಲ್ಲಿದ್ದಿದ್ದು ಹತ್ತು ರೂಪಾಯಿ, ಅಪ್ಪನ ಹತ್ರ ದುಡ್ಡು ಕೇಳಲಿಕ್ಕೆ ಭಯ, ಅಥವಾ ಅಯ್ಯೋ ಇಲ್ಲಿವರೆಗೂ ಅವ್ರಿಗೂ ಕೊಟ್ಟು ಕೊಟ್ಟು ಸಾಕಾಗಿದೆ, ಮತ್ತೆ ಏನು ದುಡ್ಡು ಕೇಳೋದು ಅನ್ನೋ ಮುಜುಗರ. ಇರೋ ಹತ್ತು ರೂಪಾಯಿಲಿ ಹೇಗೋ ನಡೆಯುತ್ತೆ, ಪಾಪ ಇವತ್ತು ಹೋಗೋ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಲ್ವ, ಕೆಲಸ ಸಿಕ್ಬಿಟ್ರೆ ಸಾಕು, ಈ ಹತ್ತು ರೂಪಾಯಿ ಮುಗಿಯುವಷ್ಟರಲ್ಲಿಗೆ ನನಗೊಂದು ಕೆಲಸ ಸಿಕ್ಬಿಡ್ಬೇಕು, ಅಂದರೆ ಇವತ್ತು ಹೋಗ್ತಿರೋ ಇಂಟರ್ವ್ಯೂವಲ್ಲಿ ನನಗೆ ಕೆಲಸ ಸಿಕ್ಬಿಟ್ರೆ ದೇವರೇ ನನ್ನನ್ನು ಕಾಪಾಡಪ್ಪ ಅಂದುಕೊಂಡು ಅವರು ಮನೆ ಬಿಟ್ಟರು. ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದರು. ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದರು, ಇನ್ನೂ ಬಸ್ ಬಂದಿರಲಿಲ್ಲ. ಆ ಸಮಯಕ್ಕೆ ಒಬ್ಬ ಯುವಕ ಮತ್ತು ಯುವಕನ ಜೊತೆಯಲ್ಲಿ ಒಬ್ಬ ಮುದುಕ, ಇವರಿಬ್ಬರು ನಡ್ಕೊಂಡು ಬಂದರು. ಅವರು ಆ ಯುವಕ ನಿಂತಿದ್ನಲ್ಲ, ಅಂದರೆ ಯಾರು ಸಂದರ್ಶನಕ್ಕೆ ಹೋಗ್ಲಿಕ್ಕೆ ನಿಂತಿದ್ನಲ್ಲ, ಅಲ್ಲಿಗೆ ಬಂದಂತಹ ಅವರು, ಸರ್ ವಿಜಯನಗರ ಯಾವ ಬಸ್ ಹೋಗುತ್ತೆ ಅಂತ ಕೇಳಿದ್ರು. ಏನೋ ಪಾಪ ದುಃಖದಲ್ಲಿದ್ದರು. ಆ ಮುದುಕಪ್ಪ ಇದ್ದಾನಲ್ಲ, ಕೆಂಬತಾನೇ ಇದ್ದ, ಕೆಮ್ಮಿ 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 ಸುಸ್ತಾಗೋಗ್ಬಿಟ್ಟಿದ್ದ. ಆ ಮುದುಕನ ಕೈ ಹಿಡ್ಕೊಂಡು ಅವ್ರ ಮಗ, ಅವನು ಯುವಕನೇ, ಅವನು ಬಂದ. ಈತನನ್ನು ಕೇಳ್ದ, ಸರ್ ವಿಜಯನಗರ ಬಸ್ ಯಾವ ಬಸ್ ಹೋಗುತ್ತೆ ವಿಜಯನಗರಕ್ಕೆ? ಈತ ಬಸ್ ನಂಬರೆಲ್ಲ ಹೇಳ್ದ. ಹಂಗೆ ಮಾತಾಡ್ತಾನೆ ಆತ ಹೇಳ್ದ, ನೋಡಿ ನಮ್ಮ ತಂದೆ ಭಾಳ ಕೆಮ್ತಾ ಇದ್ದಾರೆ, ಭಾಳಷ್ಟು ಜನ ಹೇಳಿದ್ರು ಇದು ಕ್ಷಯರೋಗ ಇರಬಹುದು ಅಂತ, ಆದರೆ ಅದು ಅದಕ್ಕೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ನನ್ನ ಹತ್ರ ತುಂಬ ಹಣ ಇಲ್ಲ ಅಂತ ಆತ ಗೋಗರಿಯೋಕೆ ಶುರು ಮಾಡ್ದ. ಈ ಹುಡುಗನಿಗೆ ಏನು ಅನಿಸ್ಬಿಡ್ತು, ಓ ಇದು ಭಿಕ್ಷೆ ಬೇಡುವ ಹೊಸ ವಿಧಾನ ಅಂತ ಅನಿಸ್ಬಿಡ್ತು ಅಲ್ವಾ? ಯಾವ ಬಸ್ ವಿಜಯನಗರಕ್ಕೆ ಹೋಗುತ್ತೆ ಅಂತ ಕೇಳಲಿಕ್ಕೆ ಬಂದವನು ಇದ್ದಕ್ಕಿದ್ದ, ಅಂದರೆ ಆ ತಂದೆ ತುಂಬ ಕೆಮ್ತಾ ಇದ್ದಾನೆ ಪಾಪ, ಏನನ್ನಿಸ್ತೋ ಏನೋ, ಕ್ಷಯ ರೋಗ ಅಂತ ಹೇಳ್ತಿದ್ದಾರೆ, ಅಂದರೆ ಇನ್ನೂ ಟೆಸ್ಟ್ ಮಾಡಿಸಿಲ್ಲ, ಯಾರು ಹಂಗೆ ಹೇಳ್ತಿದ್ದಾರೆ ಕ್ಷಯ ರೋಗ ಇರಬಹುದು ಅಂತ.
ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂದ ಅವನು. ಈತ ಅಂದ್ಕೊಂಡ, ಓಹೋಹೋ, ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದಾನೆ, ಇದು ಭಿಕ್ಷೆ ಬೇಡುವ ಹೊಸ ವಿಧಾನ ಇರಬೇಕು ಅಂದುಕೊಂಡ. ಆದರೆ ಈ ಕಡೆ ಆ ಮುದುಕಪ್ಪನ ನೋಡಿದ್ರೆ ಬೇಜಾರಾಗ್ತಿತ್ತು. ಕೆಮ್ಮಿ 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 ಅಯ್ಯೋ ಪಾಪ ಅನಿಸಿ ಅವನ ಜೇಬಲ್ಲಿ ಹತ್ತು ರೂಪಾಯಿ ಇತ್ತಲ್ಲ, ಅದರಲ್ಲಿ ಐದು ರೂಪಾಯಿ ತೆಗೆದು ತಗೊಳಪ್ಪ ಅಂತ ಕೊಡ್ಲಿಕ್ಕೆ ಹೋದ. ಅಷ್ಟೊತ್ತಿಗೆ ಆ ಹುಡುಗ, ಸರ್ ನನಗೆ ನಿಮ್ಮ ಹಣ ಬೇಡ ಸರ್, ನೀವು ನಿಮ್ಮನ್ನು ನೋಡಿದ್ರೆ ನೀವು ದೈವಭಕ್ತರು ಅನಿಸುತ್ತೆ, ಹಣೆಗೆ ವಿಭೂತಿ ಇಟ್ಟಿದ್ದೀರಿ, ಗಂಧಾಕ್ಷತೆ ಇಟ್ಟಿದ್ದೀರಿ, ನೀವು ದೈವಭಕ್ತರು ಅನಿಸುತ್ತೆ, ದಯವಿಟ್ಟು ನನಗೆ ಹಣ ಬೇಡ, ನೀವು ದೇವರಲ್ಲಿ ಬೇಡ್ಕೊಳ್ಳಿ, ನನ್ನ ತಂದೆ ಎಷ್ಟೊಂದು ಕೆಮ್ಮುತ್ತಿದ್ದಾರೆ, ಜನಗಳು ಹೇಳೋ ರೀತಿ ಅಥವಾ ಕೆಲವೊಬ್ಬರು ಹೇಳೋ ಥರ ಅದು ಕ್ಷಯ ರೋಗ ಆಗಿಲ್ಲದೆ ಇರಲಿ, ಈ ರೀತಿ ನೀವು ದೇವರಲ್ಲಿ ಬೇಡ್ಕೊಳ್ಳಿ ಸರ್, ನೀವು ದೈವಭಕ್ತರಂತೆ ಇದ್ದೀರಿ ಅಂತ ಹೇಳಿಬಿಟ್ಟು ಆ ಬಸ್ ಬಂತು, ಹತ್ಕೊಂಡು ಅವರು ಹೋದರು. ಈತನಿಗೆ ಚಪ್ಪಲಿ ತಗೊಂಡು ಹೊಡೆದಂಗಾಯಿತು. ಭಿಕ್ಷುಕರು ಅಂದ್ಕೊಂಬಿಟ್ಟಿದ್ದಾಯ್ತಾ. ಅಂದರೆ ಐದು ರೂಪಾಯಿ ಕೊಡ್ಲಿಕ್ಕೆ ಹೋದಾಗ ನಿಮ್ಮ ಹಣ ಬೇಡ ಸರ್, ದಯವಿಟ್ಟು ನೀವು ಬೇಡ್ಕೊಳ್ಳಿ ನಮ್ಮ ತಂದೆಗೋಸ್ಕರ ಅಂತ ಹೇಳಿದಾಗ ಚಪ್ಪಲಿ ಹೊಡೆದಂಗಾಯಿತು ಈತನಿಗೆ. ಥೋ, ಎಂಥ ತಪ್ಪು ಕೆಲಸ ಮಾಡ್ಕೊಂಬಿಟ್ಟೆ, ನಾನಿವರನ್ನು ಭಿಕ್ಷುಕರು ಅಂದ್ಕೊಂಬಿಟ್ನಲ್ಲ ಛೇ ಅಂದುಕೊಂಡು ತಕ್ಷಣ ಅವನು ಬಸ್ಸಿಗೆ ಕಾಯ್ತಿದ್ದ ಹೌದು, ಆದರೆ ಅಲ್ಲೇ ಹತ್ತಿರದಲ್ಲಿದ್ದ ಒಂದು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದ. ಅಲ್ಲಿ ಹೋದ ತಕ್ಷಣ ಹಣ್ಣುಕಾಯಿ ಅಂದರೆ ಏನೋ ಅವನ ಶಕ್ತಾನುಸಾರ ಒಂದು ಗಂಧದ ಗಡ್ಡಿ ತಗೊಂಡ, ಹೋಗಿ ಪೂಜೆ ಮಾಡಿ ಆ ದೇವರ ಬಳಿ ಏನು ಬೇಡಿಕೊಂಡ ಅಂದರೆ, ಭಗವಂತ, ಆ ಮುದುಕಪ್ಪ ಯಾರು ಕೆಮ್ಮುತ್ತಾ ಇದ್ನಲ್ಲ ಅವನಿಗೆ ಆ ಕ್ಷಯರೋಗ ಬಂದಿಲ್ಲದೆ ಇರಲಿ, ಆ ಮುದುಕಪ್ಪನಿಗೆ ಒಳ್ಳೆಯದಾಗಲಿ, ಅವನ ಕೆಮ್ಮು ನಿಂತು ಅವನಿಗೆ ಆರೋಗ್ಯ ಕೊಡಪ್ಪ ಅಂತ ಬೇಡಿಕೊಂಡ. ವಿಚಿತ್ರ ಅಂದರೆ ಅವನು ಇಂಟರ್ವ್ಯೂಗೆ ಹೊರಟಿದ್ದ. ಇಂಟರ್ವ್ಯೂ ಬಗ್ಗೆ ನನಗೆ ಚೆನ್ನಾಗಾಗಲಿ, ನನಗೆ ಕೆಲಸ ಸಿಗಲಿ ಅಂತ ಅವನು ಬೇಡ್ಕೊಳ್ಳೇ ಇಲ್ಲ. ಆ ಮುದುಕಪ್ಪನಿಗೆ ಕಾಯಿಲೆ ವಾಸಿ ಆಗಲಿ, ಅದು ಕ್ಷಯ ರೋಗ ಆಗಿಲ್ಲದೆ ಇರಲಿ ಅಂತ ಬೇಡ್ಕೊಂಡ. ಬಂದ, ಇಂಟರ್ವ್ಯೂಗೆ ಹೋದ, ಏನೋ ಹೊತ್ತು ಎಲ್ಲ ಚೆನ್ನಾಗಾಯಿತು, ಕೆಲಸಕ್ಕೆ ಅಪಾಯಿಂಟೇ ಆಗೋದ. ಒಂದನೇ ತಾರೀಕಿಂದ ಕೆಲಸಕ್ಕೆ ಬನ್ನಿ ಅಂತ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟರು. ಏನೋ ಒಂದು ಮುಖದಲ್ಲಿ ಒಂದು ತೇಜಸ್ಸು, ಏನೋ ಸಾಧಿಸಿದ್ದೀನಿ ಅನ್ನೋ ಒಂದು ತೇಜಸ್ಸು. ಅವನು ಇಡೀ ದಿನ ಕೆಲಸ ಸಿಕ್ತು ಅನ್ನೋ ಖುಷಿಗಿಂತ ದೇವಸ್ಥಾನಕ್ಕೆ ಹೋಗಿ ನಾನು ಇನ್ನೊಬ್ಬರ ಬಗ್ಗೆ ಬೇಡಿಕೊಂಡೆ, ಹಾಗೆ ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸಿದ್ದಕ್ಕೋ ಏನೋ ನನ್ನ ಕೆಲಸ ಸಿಕ್ತು ಅಂತ ಭಾಳ ಖುಷಿ ಆಗೋದ. ಆಮೇಲೆ ಅವನು ಇಡೀ ಜೀವನ ಪೂರ್ತಿ ಆತ ಅಂದ್ಕೊಳ್ತಾ ಅಂದ್ಕೊಳ್ತಾ ಹೋಗ್ತಾನೆ ಅಥವಾ ಹಾಗೆ ಬದುಕ್ತಾ ಹೋಗ್ತಾನೆ. ಯಾವಾಗ ನಾನು ನನ್ನ ಬಾಯಿಂದ ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸ್ತೀನಿ, ಇನ್ನೊಬ್ಬರ ಕಷ್ಟಕ್ಕೆ ನಾನು ಮಿಡಿತೀನಿ, ನನಗೂ ಒಳ್ಳೆಯದಾಗುತ್ತೆ.
ಅಲ್ವಾ? ಆಗಲೇ ನಾವು ಮನುಷ್ಯರು ಅಂತ ಅನ್ಸ್ಕೊಳ್ಳೋದು. ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ನಿಮ್ಮ ತಾಯಿಗೋಸ್ಕರನೋ, ನಿಮ್ಮ ತಂದೆಗೋಸ್ಕರನೋ, ನಿಮ್ಮ ಮಕ್ಕಳಿಗೋಸ್ಕರನೋ ಬೇಡ್ಕೊಳ್ಳೋದು ಅದು ಒಂದು ಕಡೆ. ಅಯ್ಯೋ ನಮ್ಮ ಪಕ್ಕದ ಮನೆಯವರು ಇಷ್ಟು ಕಷ್ಟಪಡ್ತಿದ್ದಾರೆ, ದೇವರೇ ಅವ್ರಿಗೆ ಒಳ್ಳೇದು ಮಾಡಪ್ಪ. ಅಯ್ಯೋ ನಮ್ಮ ಗುರುಗಳು ಇಷ್ಟು ಕಷ್ಟಪಡ್ತಿದ್ದಾರೆ, ಅವ್ರಿಗೆ ಒಳ್ಳೇದು ಮಾಡಪ್ಪ. ಅಥವಾ ನನ್ನ ತಂಗಿ ಇಷ್ಟು ಕಷ್ಟಪಡ್ತಿದ್ದಾಳೆ, ಅವ್ರಿಗೆ ಒಳ್ಳೇದು ಮಾಡಪ್ಪ. ನಿಮ್ಮ ಇಡೀ ಪ್ರಾರ್ಥನೆಯಲ್ಲಿ ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸಿ, ಖಂಡಿತ ಒಳ್ಳೇದಾಗುತ್ತೆ ಅಲ್ವಾ? ನಮ್ಮ ಬದುಕಲ್ಲೂ ತುಂಬ ಸಾರಿ ಈ ರೀತಿ ಘಟನೆಗಳಾಗಿರ್ತಾವಲ್ವ? ನೀವು ಯಾರಿಗೂ ಭಿಕ್ಷುಕರಿಗೆ ಒಂದು ಹತ್ತು ರೂಪಾಯಿ ಕೊಟ್ಟಿರ್ತೀರಿ, ಅಥವಾ ಯಾರೋ ಹಸಿವು ಅಂತ ಬಂದವ್ರಿಗೊಂದು ಊಟ ಕೊಡಿಸಿರ್ತೀರಿ, ಅಥವಾ ನಿಮ್ಮ ನಿಮ್ಮ ಕೈಲಿದ್ದಿದ್ದು ಏನೋ ಸಹಾಯ ಮಾಡಿರ್ತೀರಿ. ಅದಾದ ಮೇಲೆ ನಿಮಗೊಂದು ಖುಷಿಯಾಗಿರುತ್ತಲ್ಲ, ಏ ನಾನು ಮಾಡಿದೆಯಪ್ಪ, ನಾನು ಅವ್ರಿಗೇನೋ ಉಪಕಾರ ಮಾಡಿದೆ, ಅಥವಾ ನಾನು ಅವ್ರಿಗೇನೋ ಕೊಟ್ಟೆ. ಈ ಈ ಈ ಸುಖ ಇದೆಯಲ್ಲ, ಪಡೆದುಕೊಂಡಾಗ ಸಿಗುವ ಸುಖ ಅಲ್ಲ, ಕೊಟ್ಟಾಗ ಸಿಗುವ ಸುಖ ಇದೆಯಲ್ಲ, ನಿಸ್ವಾರ್ಥವಾಗಿ ಇನ್ನೊಬ್ಬರಿಗೆ ಬೇಡಿಕೊಂಡಾಗ ಸಿಗುವ ಸುಖ ಇದೆಯಲ್ಲ, ಅದು ಪರಮಶ್ರೇಷ್ಠವಾದ ಪೂಜೆ. ನಿಜವಾದ ಪೂಜೆ ಅದೇ ಆಗಿದೆ, ಬೇರೇನೂ ಅಲ್ಲ. ಪ್ರಾರ್ಥಿಸಿ, ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸಿ, ನಿಮಗೂ ಒಳ್ಳೆಯದಾಗುತ್ತೆ ಅಲ್ವಾ? ಒಳ್ಳೆಯದಾಗಲಿ. ದೇವರ ಮುಂದೆ ಪ್ರತಿ ಸಾರಿ ಕೂತಾಗ, ವೆಂಕಟೇಶ್ವರನ ಮುಂದೆ, ಅಲ್ಲಾ ಮುಂದೆ, ಯೇಸು ಕ್ರಿಸ್ತನ ಮುಂದೆ, ಅಥವಾ ನಿಮ್ಮ ಇಷ್ಟ ದೇವರ ಮುಂದೆ ಕುಳಿತಾಗ, ಎಲ್ಲಿಯವರೆಗೂ ನೀವು ಇತರರಿಗೋಸ್ಕರ ಪ್ರಾರ್ಥನೆ ಮಾಡುವುದನ್ನು ಕಲಿಯೋದಿಲ್ವೋ ಅಲ್ಲಿಯವರೆಗೂ ನಿಮ್ಮ ಬದುಕು ಖಂಡಿತ ಪೂರ್ಣವಾಗುವುದಿಲ್ಲ. ಯಾಕಂದರೆ ನೀವು ಯಾರೋ ಒಬ್ಬರಿಗೆ ಒಂದು ಪುಸ್ತಕ ಕೊಡಿಸೋದ್ರಿ, ಒಂದು ಪೆನ್ ಕೊಡಿಸೋದ್ರಿ, ಯಾರೋ ಹಸಿದವ್ರಿಗೊಂದು ಊಟ ಹಾಕಿದ್ರಿ, ಅದಾದ ಮೇಲೆ ನಿಮಗಿರೋ ಒಂದು ವಿಶ್ವಾಸ ಇದೆಯಲ್ಲ, ಅದಾದ ಮೇಲೆ ನಿಮಗೊಂದು ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಮುಖಭಾವ, ಒಂದು ತೇಜಸ್ಸು, ಏ ನಾನು ಯಾರಿಗೋ ಏನೋ ಕೊಟ್ಟೆ ಕಣಪ್ಪ, ನಾನು ಯಾರಿಗೋ ಏನೋ ಉಪಕಾರ ಮಾಡಿದೆ, ಈ ಈ ಈ ಬುದ್ಧಿ ಇದೆಯಲ್ಲ, ಅಥವಾ ಈ ಉಪಕಾರ ಮಾಡಾದ ಮೇಲೆ ನಿಮಗನಿಸುವ ಒಂದು ಹಗುರವಾದ ಭಾವನೆ ಇದೆಯಲ್ಲ, ಕೋಟಿ ಕೊಟ್ಟರು ಬರಲ್ಲ. ಯಾರೋ ಒಬ್ಬರು ಹಿರಿಯರು ಒಂದು ಕತೆ ಹೇಳ್ತಾ ಇದ್ರು. ನಾವು ನಮ್ಮ ಜೀವನದಲ್ಲಿ ಪ್ರತಿ ಬೆಳಗ್ಗೆ ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಂತೆಂಥ ಪವಾಡಗಳು ನಡೀತವೆ ಅನ್ನೋದಕ್ಕೊಂದು ಕತೆ ಹೇಳ್ತಾ ಇದ್ರು.